ಮಕರ ಸಂಕ್ರಾಂತಿ ಹಬ್ಬದ ಮಹತ್ವ ಹಾಗೂ ವಿಶೇಷತೆಗಳು. ಮಕರ ಸಂಕ್ರಾಂತಿಯು ಭಾರತದಲ್ಲಿ ಒಂದು ಮಹತ್ವದ ಹಬ್ಬವಾಗಿದ್ದು, ಇದನ್ನು ವಿವಿಧ ಪ್ರದೇಶಗಳಲ್ಲಿ ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಇದನ್ನು ಸುಗ್ಗಿಯ ಹಬ್ಬವೆಂದು ವ್ಯಾಪಕವಾಗಿ ಗುರುತಿಸಲಾಗಿದ್ದರೂ, ಅದರ ಆಚರಣೆಗಳು ಮತ್ತು ಪದ್ಧತಿಗಳು ಗಮನಾರ್ಹವಾಗಿ ಬದಲಾಗುತ್ತವೆ. ಪ್ರತಿಯೊಂದು ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯದ ವಿಶಿಷ್ಟ ಅಂಶಗಳನ್ನು ಬಹಿರಂಗಪಡಿಸುತ್ತದೆ. ಮಕರ ಸಂಕ್ರಾಂತಿಯ ಬಗ್ಗೆ ಕಡಿಮೆ ತಿಳಿದಿರುವ ಮತ್ತು ಆಕರ್ಷಕ ಸತ್ಯಗಳು ಇಲ್ಲಿವೆ. ಖಗೋಳಶಾಸ್ತ್ರದ ಮಹತ್ವ. ಮಕರ ಸಂಕ್ರಾಂತಿಯನ್ನು ಪ್ರಾಥಮಿಕವಾಗಿ ಸೂರ್ಯನು ಮಕರ ರಾಶಿಗೆ, ಸಂಸ್ಕೃತದಲ್ಲಿ ಮಕರ, ಪರಿವರ್ತನೆಗೊಳ್ಳುವುದನ್ನು ಗುರುತಿಸಲು ಆಚರಿಸಲಾಗುತ್ತದೆ. ಇದು ಸೂರ್ಯನ ಉತ್ತರಾಭಿಮುಖ ಪ್ರಯಾಣದ ಆರಂಭವನ್ನು ಸೂಚಿಸುತ್ತದೆ ಎಂದು ನಂಬಲಾಗಿದೆ. ಉತ್ತರಾಯಣ. ಹಿಂದೂ ಸಂಪ್ರದಾಯದಲ್ಲಿ ಈ ಚಲನೆಯನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ದೀರ್ಘ ದಿನಗಳು ಮತ್ತು ಹೆಚ್ಚಿನ ಸಕಾರಾತ್ಮಕತೆ ಮತ್ತು ಸಮೃದ್ಧಿಯ ಸಮಯವನ್ನು ತರುತ್ತದೆ. ಹಬ್ಬದ ದಿನಾಂಕವು ಪ್ರತಿ ವರ್ಷ ಬದಲಾಗುತ್ತದೆ. ಸಾಮಾನ್ಯವಾಗಿ ಜನವರಿ 14ರಂದು ಬರುತ್ತದೆ, ಏಕೆಂದರೆ ಇದು ಸೌರ ಕ್ಯಾಲೆಂಡರ್ ಅನ್ನು ಆಧರಿಸಿದೆ. ಚಂದ್ರನ ಕ್ಯಾಲೆಂಡರ್ ಅನ್ನು ಅನುಸರಿಸುವ ಇತರ ಅನೇಕ ಹಿಂದೂ ಹಬ್ಬಗಳಿಗಿಂತ ಭಿನ್ನವಾಗಿದೆ. ಸುಗ್ಗಿಯ ಆಚರಣೆ. ಮಕರ ಸಂಕ್ರಾಂತಿಯು ಚಳಿಗಾಲದ ಆಯನ, ಸಂಕ್ರಾಂತಿಯ ಅಂತ್ಯ ಮತ್ತು ಭಾರತದ ಅನೇಕ ಭಾಗಗಳಲ್ಲಿ ಸುಗ್ಗಿಯ ಋತುವಿನ ಆರಂಭವನ್ನು ಸೂಚಿಸುತ್ತದೆ. ರೈತರು ತಮ್ಮ ಕೊಯ್ಲಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾರೆ ಮತ್ತು ಭವಿಷ್ಯದ ಬೆಳೆಗಳಿಗೆ ಆಶೀರ್ವಾದವನ್ನು ಪಡೆಯುತ್ತಾರೆ. ಪಂಜಾಬ್, ಹರಿಯಾಣ ಮತ್ತು ಉತ್ತರ ಪ್ರದೇಶದಂತಹ ರಾಜ್ಯಗಳಲ್ಲಿ ಈ ಹಬ್ಬವು ಕಬ್ಬು, ಸಾಸಿವೆ ಮತ್ತು ಗೋಧಿ ಸೇರಿದಂತೆ ರಬಿ ಬೆಳೆಗಳ ಸುಗ್ಗಿಯೊಂದಿಗೆ ಸಂಬಂಧವನ್ನು ಹೊಂದಿದೆ. ವೈವಿಧ್ಯಮಯ ಪ್ರಾದೇಶಿಕ ಆಚರಣೆಗಳು. ಭಾರತದಾದ್ಯಂತ ಮಕರ ಸಂಕ್ರಾಂತಿಯನ್ನು ಆಚರಿಸಲಾಗುತ್ತದೆಯಾದರೂ, ಸಂಪ್ರದಾಯಗಳು ಮತ್ತು ಆಚರಣೆಗಳು ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗುತ್ತಾ ಹೋಗುತ್ತವೆ. ತಮಿಳುನಾಡಿನಲ್ಲಿ ಪೊಂಗಲ್. ಹೊಸದಾಗಿ ಕೊಯ್ಲು ಮಾಡಿದ ಅಕ್ಕಿ ಮತ್ತು ಬೆಲ್ಲದಿಂದ ತಯಾರಿಸಿದ ಖಾದ್ಯವಾದ ಪೊಂಗಲ್ ಅನ್ನು ಜನರು ಬೇಯಿಸಿ ಸೂರ್ಯ ದೇವರನ್ನು ಗೌರವಿಸುವ 4 ದಿನಗಳ ಹಬ್ಬ ಇದಾಗಿದೆ. ಪಂಜಾಬಿನಲ್ಲಿ ಲೋಹ್ರಿ. ಕಬ್ಬಿನ ಸುಗ್ಗಿಯನ್ನು ಗುರುತಿಸಲು ದೀಪೋತ್ಸವಗಳು, ನೃತ್ಯ, ಭಾಂಗ್ರಾ ಮತ್ತು ಹಾಡುಗಾರಿಕೆಯೊಂದಿಗೆ ಪಂಜಾಬ್ನಲ್ಲಿ ಒಂದು ಪ್ರಮುಖ ಆಚರಣೆಯಾಗಿದೆ. ಅಸ್ಸಾಂನಲ್ಲಿ ಮಾಘ ಬಿಹು. ವಿವಿಧ ಬೆಳೆಗಳ, ವಿಶೇಷವಾಗಿ ಅಕ್ಕಿಯ ಸುಗ್ಗಿಯನ್ನು ಆಚರಿಸುವ ಹಬ್ಬ ಮತ್ತು ಸಾಂಪ್ರದಾಯಿಕ ಹಬ್ಬಗಳು ಮತ್ತು ಸಮುದಾಯ ದೀಪೋತ್ಸವಗಳನ್ನು ಒಳಗೊಂಡಿರುತ್ತದೆ. ಗುಜರಾತ್ನಲ್ಲಿ ಉತ್ತರಾಯಣ. ಆಕಾಶವು ವರ್ಣರಂಜಿತ ಗಾಳಿಪಟಗಳಿಂದ ತುಂಬಿರುವ ಪ್ರಸಿದ್ಧ ಗಾಳಿಪಟ ಹಾರಿಸುವ ಹಬ್ಬ. ಇದು ಸಂತೋಷ ಮತ್ತು ಸಾಮಾಜೀಕರಣದ ಸಮಯ. ಗಾಳಿಪಟ ಹಾರಿಸುವ ಸಂಪ್ರದಾಯ. ಗುಜರಾತ್ನಲ್ಲಿ ಮಕರ ಸಂಕ್ರಾಂತಿಯ ಆಚರಣೆಯು ಗಾಳಿಪಟ ಹಾರಿಸುವ ಸಂಪ್ರದಾಯಕ್ಕೆ ಸಮಾನಾರ್ಥಕವಾಗಿದೆ. ಉತ್ತರಾಯಣದಂದು ಜನರು ಎಲ್ಲ ಆಕಾರ ಮತ್ತು ಗಾತ್ರದ ಗಾಳಿಪಟಗಳನ್ನು ಹಾರಿಸಲು ತೆರೆದ ಸ್ಥಳಗಳು, ಛಾವಣಿಗಳು ಮತ್ತು ಉದ್ಯಾನವನಗಳಲ್ಲಿ ಸೇರುತ್ತಾರೆ. ಪತಂಗ್ ಬಾಜಿ ಎಂದು ಕರೆಯಲ್ಪಡುವ ಇತರ ಗಾಳಿಪಟಗಳನ್ನು ಕತ್ತರಿಸುವ ಸ್ಪರ್ಧೆಯು ಒಂದು ಮೋಜಿನ ಮತ್ತು ಉತ್ಸಾಹಭರಿತ ಚಟುವಟಿಕೆಯಾಗಿದೆ. ಈ ಕಾರ್ಯಕ್ರಮವು ಕೇವಲ ಕಾಲಕ್ಷೇಪವಲ್ಲ, ಆದರೆ ಸ್ನೇಹಿತರು ಮತ್ತು ಕುಟುಂಬಗಳು ಒಟ್ಟಿಗೆ ಸೇರುವ ಸಾಮಾಜಿಕ ಸಂದರ್ಭವೂ ಕೂಡ ಆಗಿದೆ.
ಎಳ್ಳು ಮತ್ತು ಬೆಲ್ಲ ಆಚರಣೆ. ಮಕರ ಸಂಕ್ರಾಂತಿಯ ವಿಶಿಷ್ಟ ಪದ್ಧತಿಗಳಲ್ಲಿ ಒಂದು ಎಳ್ಳು ಮತ್ತು ಬೆಲ್ಲ ಸೇವನೆ. ಉಷ್ಣತೆ ಮತ್ತು ಸದ್ಭಾವನೆಯ ಸಂಕೇತವಾಗಿ ಈ ಪದಾರ್ಥಗಳಿಂದ ಮಾಡಿದ ಸಿಹಿತಿಂಡಿಗಳನ್ನು ವಿನಿಮಯ ಮಾಡಿಕೊಳ್ಳುವುದು ಸಾಮಾನ್ಯವಾಗಿದೆ. ಎಳ್ಳು ಮತ್ತು ಬೆಲ್ಲವನ್ನು ತೆಗೆದುಕೊಳ್ಳಿ, ಸಿಹಿ ಮಾತುಗಳನ್ನು ಮಾತನಾಡಿ ಎಂಬ ನುಡಿಗಟ್ಟು ಹೆಚ್ಚಾಗಿ ಕೇಳಿಬರುತ್ತದೆ. ಇದು ಮುಂಬರುವ ವರ್ಷಗಳಲ್ಲಿ ಸಂಬಂಧಗಳಲ್ಲಿ ಮಾಧುರ್ಯ ಮತ್ತು ಸಕಾರಾತ್ಮಕತೆಯ ಭಾವನೆಯನ್ನು ಸಂಕೇತಿಸುತ್ತದೆ. ಧಾರ್ಮಿಕ ಆಚರಣೆಗಳು. ಸುಗ್ಗಿಯ ಆಚರಣೆಗಳ ಜೊತೆಗೆ ಮಕರ ಸಂಕ್ರಾಂತಿಯನ್ನು ಆಧ್ಯಾತ್ಮಿಕ ಮಹತ್ವದ ದಿನವೆಂದು ಪರಿಗಣಿಸಲಾಗುತ್ತದೆ. ಜನರು ನದಿಗಳಲ್ಲಿ, ವಿಶೇಷವಾಗಿ ಪ್ರಯಾಗ್ರಾಜ್, ಹರಿದ್ವಾರ್ ಮತ್ತು ಗಂಗಾಸಾಗರದಂತಹ ಸ್ಥಳಗಳಲ್ಲಿ ಪವಿತ್ರ ಸ್ನಾನ ಮಾಡುತ್ತಾರೆ. ಈ ದಿನದಂದು ಹಾಗೆ ಮಾಡುವುದರಿಂದ ಆತ್ಮವು ಶುದ್ಧವಾಗುತ್ತದೆ ಮತ್ತು ಪಾಪಗಳು ದೂರವಾಗುತ್ತದೆ ಎಂದು ನಂಬುತ್ತಾರೆ. ಅನೇಕ ದೇವಾಲಯಗಳು ಸೂರ್ಯ ದೇವರನ್ನು ಗೌರವಿಸಲು ವಿಶೇಷ ಪ್ರಾರ್ಥನೆಗಳು ಮತ್ತು ಆಚರಣೆಗಳನ್ನು ಸಹ ಆಚರಿಸಲಾಗುತ್ತದೆ. ದಾನಕ್ಕಾಗಿ ಒಂದು ದಿನ. ಭಾರತದ ಅನೇಕ ಭಾಗಗಳಲ್ಲಿ ಮಕರ ಸಂಕ್ರಾಂತಿಯು ದಾನ ಮತ್ತು ದಾನದೊಂದಿಗೆ ಸಹ ಸಂಬಂಧಿಸಿದೆ. ಬಡವರಿಗೆ ಬಟ್ಟೆ, ಧಾನ್ಯ ಅಥವಾ ಹಣದಂತಹ ವಸ್ತುಗಳನ್ನು ದಾನ ಮಾಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಈ ದಾನದ ಸಂಪ್ರದಾಯವು ಹಬ್ಬದ ಸಮಯದಲ್ಲಿ ಸದ್ಭಾವನೆ ಮತ್ತು ಕೃತಜ್ಞತೆಯ ಮನೋಭಾವನೆಯನ್ನು ಪ್ರತಿಬಿಂಬಿಸುತ್ತದೆ. ಧನ್ಯವಾದಗಳು.